ಹಾಯ್, ಹಲೋ, ನಮಸ್ಕಾರ. VHS ವ್ಲಾಗ್ಸ್ಗೆ ಸ್ವಾಗತ. ಇವತ್ತಿನ ಸ್ಪೆಷಲ್ ಏನು ಅಂದರೆ ಬೆಂಡಿ ಮಸಾಲ. ಬೆಂಡಿ ಮಸಾಲ ಮಾಡ್ತಾ ಇದ್ದೆ, ಅದು ದಹಿ ಬೆಂಡಿ ಮಸಾಲ. ಸೊ ರೆಸಿಪಿ ಸ್ವಲ್ಪ ಸ್ಪೆಷಲ್ ಅನ್ನಿಸ್ತು, ಸೊ ಶೇರ್ ಮಾಡ್ಕೊಳ್ಳೋಣ ಅಂತ ವ್ಲಾಗ್ ಮಾಡ್ತಾ ಇದ್ದೀನಿ. ಅನ್ಕೋತೀನಿ ಕನ್ಸಿಸ್ಟೆಂಟಾಗಿ ವೀಡಿಯೋ ಮಾಡಬೇಕು ಅಂತ, ಬಟ್ ಆಗೋದಿಲ್ಲ, ಏನಾದರೂ ಇಶ್ಯೂಸ್ ಆಗುತ್ತೆ. ಈಗ ಫಸ್ಟ್ ಇಂಗ್ರೀಡಿಯೆಂಟ್ಸ್ ಏನು ಬೇಕು ಅಂತ ನೋಡ್ಕೊಬಂದ್ಬಿಡೋಣ, ಆಮೇಲೆ ಮಾತಾಡೋಣ. ಎಸ್, ಬೆಂಡಿ ಮಸಾಲ ಮಾಡೋಕ್ಕೆ ಬೆಂಡೆಕಾಯಿ ಹಚ್ಚಿ ಬಾಣಲಿಗೆ ಹಾಕಿದ್ದೀನಿ. ಈಗ ಎಣ್ಣೆ ಹಾಕ್ಬಿಟ್ಟು ಫ್ರೈ ಮಾಡ್ಕೋಬೇಕು. ಇದು ಏನು ಅಂದರೆ ನಾನು ಇಷ್ಟು ಉದ್ದುದ್ದು ಕಚ್ಕೋಬೋದು, ಬಟ್ ನಮ್ಮ ಮನೇಲಿ ಉದ್ದ ಇದ್ರೆ ಯಾರು ತಿನ್ನಲ್ಲ, ಸೊ ಸಣ್ಣಗೆ ಹಚ್ಕೊಂಡಿದ್ದೀನಿ. ಇದು ಸ್ವಲ್ಪ ಎಲ್ಲ ಸ್ಟಿಕ್ಕಿನೆಸ್ ಹೋಗೋವರೆಗೂ ಹುರ್ಕೋಬೇಕಾಗತ್ತೆ. ನೆಕ್ಸ್ಟ್ ಒಗ್ಗರಣೆಗೆ ಈರುಳ್ಳಿ, ಮೆಣಸಿನ್ಕಾಯಿ, ಹಾಗೆ ಟೊಮ್ಯಾಟೊ, ಮತ್ತು ಇದು ದಹಿ ಬೆಂಡಿ ಮಸಾಲ ಅಲ್ವಾ, ಸೊ ಮೊಸರು, coriander powder, Kashmiri chilli powder, ಹಾಗೆ ಗರಂ ಮಸಾಲ ಇಷ್ಟು ನಾನು ಯೂಸ್ ಮಾಡ್ತಾ ಇದ್ದೀನಿ. ಮಾಮೂಲಿ ರುಚಿಗೆ ತಕ್ಕಷ್ಟು ಉಪ್ಪು ಇಷ್ಟು ಯೂಸ್ ಮಾಡಿಬಿಟ್ಟು ಬೆಂಡಿ ಮಸಾಲ ಮಾಡ್ತಾಯಿದ್ದೀನಿ. ಈಗ ಸ್ವಲ್ಪ ಎಣ್ಣೆ ಹಾಕ್ಕೊಬಿಟ್ಟು ಇದನ್ನು ಫ್ರೈ ಮಾಡ್ಕೊಳ್ಳೋಣ. ಎಸ್, ಇದು ಸ್ಟಿಕ್ಕಿನೆಸ್ ಹೋಗೋವರೆಗೂ ಬೆಂಡೆಕಾಯಿ ಹುರಿದಿಟ್ಟಿದ್ದೀನಿ ನೋಡಿ. ತುಂಬ ಹುರಿಯೋ ಅವಶ್ಯಕತೆ ಇರಲ್ಲ, ಸ್ಟಿಕ್ಕಿನೆಸ್ ಹೋದರೆ ಸಾಕು. ಪಲ್ಯಕ್ಕೆ, ಸಾಂಬಾರಿಗಾದರೆ ಫುಲ್ ಹುರಿಬೇಕಾಗತ್ತೆ. ಈಗ ಒಗ್ಗರಣೆಗೆ ಎಣ್ಣೆ ಹಾಕಿದ್ದೀನಿ. ಆಬ್ವಿಯಸ್ಲಿ ಬೆಂಡೆಕಾಯಿ ಹುರಿದ್ಮೇಲೆ ಈಗ ಹಾಗೆ ಆಗುತ್ತೆ ಬಾಣಲಿ, ಸೊ ಏನು ಅಂದ್ಕೋಬೇಡಿ. ಓಕೆ, ಈಗ ಎಣ್ಣೆ ಕಾದಿದೆ. ಈರುಳ್ಳಿ ಮೆಣಸಿನ್ಕಾಯಿ ಹಾಕ್ತೀನಿ. ಸ್ವಲ್ಪ ಈರುಳ್ಳಿ ಮೆಣಸಿನ್ಕಾಯಿ ಫ್ರೈ ಮಾಡ್ಕೊಳ್ಳೋಣ. ಇದಕ್ಕೆ ಒಂದು ಚಿಕ್ಕ ಟೊಮೆಟೊ ಹಾಕ್ಕೋತಾ ಇದ್ದೀನಿ. ಇದಕ್ಕೆ ನಾನು ಯೂಶ್ವಲಿ ಮುಂಚೆ ಕಾಯಿ ತುರಿ ಹಾಕ್ತಿದ್ದೆ, ಬಟ್ ಇವತ್ತು ಕಾಯಿ ತುರಿ ಹಾಕದೇ ಟ್ರೈ ಮಾಡ್ತಾ ಇದ್ದೀನಿ. ಇದು ಎರಡು ಫ್ರೈ ಆಗುವಷ್ಟೊತ್ತಿಗೆ ಇಲ್ಲಿ ಮಸಾಲ ರೆಡಿ ಮಾಡ್ಕೊಳ್ಳೋಣ. ಮಸಾಲ ಆಬ್ವಿಯಸ್ಲಿ ಮೊಸರಿಗೆ coriander powder, Kashmiri chilli powder ಅಂದರೆ ಕಲರಿಗೋಸ್ಕರ, ಗರಂ ಮಸಾಲೆ ಟೇಸ್ಟಿಗೋಸ್ಕರ ಇಷ್ಟು ಹಾಕ್ಬಿಟ್ಟು ನಾವು ಮೊಸರಲ್ಲಿ ಕಲಿಸ್ಕೊಂಡು ಸಿಗ್ತೇವೆ. ಎಸ್, ಮೊಸರಿಗೆ 1.5 ಸ್ಪೂನ್ ಕೊರಿಯಾಂಡರ್ ಪೌಡರ್, ಒಂದು ಅರ್ಧ ಸ್ಪೂನಷ್ಟು ರೆಡ್ ಚಿಲ್ಲಿ ಪೌಡರ್ ಮತ್ತು ಸ್ವಲ್ಪ ಗರಂ ಮಸಾಲ ಹಾಕಿದ್ದೀನಿ. ಈಗ ಇದಿಷ್ಟು ಮಿಕ್ಸ್ ಮಾಡ್ಕೊಬಿಡೋಣ. ನಿಮಗೆ ನಿಮ್ಮ ಮನೆಯಲ್ಲಿ ಹೇಗೆ ಮಸಾಲೆ ಯೂಸ್ ಮಾಡ್ತಾರೆ ಆ ಟೇಸ್ಟಿಗೆ ನೀವು ಮಾಡ್ಕೋಬೋದು. ನಮ್ಮ ಮನೆಯೆಲ್ಲ ಮಸಾಲೆ ಸ್ವಲ್ಪ ಕಮ್ಮಿ, ಹಾಗಾಗಿ ನಾನು ಇಷ್ಟು ತೊಗೊಂಡಿದ್ದೀನಿ ಸಾಕು ಅಂತ. ನೋಡಿ, ಈಗ ಇದು ಒಗ್ಗರಣೆಗೆ ಹಾಕಿದ್ದೀನಿ. ಸ್ವಲ್ಪ ತೊಳೆದ್ಬಿಟ್ಟು ನೀರು ಹಾಕ್ಕೊಬಿಡೋಣ.
ಈಗ ಊಟ ಮಾಡಬೇಕು ಕಂದ. ಸಮ್ಮರ್ ಸೀಸನ್ ಅಲ್ವಾ, ಸೊ ವಾಟರ್ ಮೆಲನ್ ಸ್ಟಾಕ್ ಇರುತ್ತೆ ಮನೇಲಿ. ಈಗ ಈ ತೊಳೆದಿರೋ ನೀರನ್ನು ಇದಕ್ಕೆ ಹಾಕಿಬಿಡೋಣ.
ಏನದು? ಅಮ್ಮ, ಆರೆಂಜ್ ಜ್ಯೂಸ್ ಅದು.
ಆರೆಂಜ್ ಜ್ಯೂಸ್ ಅಲ್ಲ ಕಂದ, ಮಸಾಲೆ.
ಚಾಲಿ.
ಈಗ ಇದಕ್ಕೆ ಈ ಹುರಿದಿರೋ ಬೆಂಡೆಕಾಯಿನೂ ಹಾಕ್ತಾ ಇದ್ದೀನಿ. ಎಲ್ಲ ಸ್ವಲ್ಪ ಕಲ್ತ್ಕೋಬೇಕಲ್ವ, ಇಲ್ಲ ಒಂದು ಸ್ವಲ್ಪ ಡಿಫ್ರೆನ್ಸ್ ಅನ್ನಿಸ್ಬಿಡುತ್ತೆ ಅಂತ ಮಿಕ್ಸ್ ಮಾಡ್ಕೊಳ್ಳೋಣ. ಬೇಕು ಅಂದರೆ ನಿಮಗೆ ಕನ್ಸಿಸ್ಟೆನ್ಸಿ ನೋಡಿಬಿಟ್ಟು ನೀವು ನೀರು ಹಾಕ್ಕೋಬೋದು. ನಾನೀಗ ಮಿಕ್ಸ್ ಮಾಡಿಬಿಟ್ಟು ಈಗ ಫೋನ್ ಇಟ್ಕೊಂಡು ಮಾಡೋದಕ್ಕಾಗಲ್ಲ. ಸೊ ಬೆಂಡಿ ಮಸಾಲ ರೆಡಿಯಾಗಿದೆ. ಸ್ವಲ್ಪ ಕುದಿ ಬರಬೇಕದು, ಅದಕ್ಕಿಂತ ಮುಂಚೆ ಈಗ ಸ್ವಲ್ಪ ರುಚಿಗೆ ಎಷ್ಟು ಬೇಕೋ ಅಷ್ಟು ಉಪ್ಪು ಹಾಕೋಣ. ನಾನು ಸುಮ್ಮನೆ ತೋರಿಸೋದಕ್ಕೋಸ್ಕರ ಸ್ವಲ್ಪ ಹಾಕಿದೆ. ಎಷ್ಟು ಬೇಕೋ ಅಷ್ಟು ಉಪ್ಪು ಹಾಕ್ಬಿಟ್ಟು ಈಗ ಅದನ್ನು ಕುದಿಯೋದಕ್ಕೆ ಬಿಡೋಣ. ಕುದ್ರೆ ರುಚಿ ರುಚಿಯಾದ ಬೆಂಡಿ ಮಸಾಲ ರೆಡಿಯಾಗುತ್ತೆ. ಈಗ ಕ್ಲಿಯರ್ ಆಯಿತು ನೋಡಿ, ಈಗ ಕಾಣ್ತಾ ಇದೆ ಬೆಂಡಿ ಮಸಾಲೆ. ಒಂದು ಎರಡು ರೌಂಡ್ ಕುದ್ಮೇಲೆ ನೋಡಿ ರುಚಿ ರುಚಿಯಾದ ದಹಿ ಬೆಂಡಿ ಮಸಾಲ ರೆಡಿ ಆಗುತ್ತೆ. ಇದು ಚಪಾತಿ ಮತ್ತು ರೊಟ್ಟಿ ಜೊತೆ ಸಖತ್ತಾಗಿರುತ್ತೆ. ನಮ್ಮ ಮನೇಲಿ ಇವತ್ತು ಚಪಾತಿ ಜೊತೆ ಚೆನ್ನಾಗಿರುತ್ತೆ ಅನ್ಕೋತೀನಿ. ಟೇಸ್ಟ್ ಮಾಡಿಬಿಟ್ಟು ಇದು ಆಲ್ರೆಡಿ ಒಂದು ಸತಿ ಮಾಡಿದ್ದು ನಿಮಗೆ ಗೊತ್ತು, ನಾನು ಯಾವುದನ್ನು ಒಂದೇ ಟೈಮ್ಗೆ ತೋರಿಸಿಲ್ಲ ರೆಸಿಪಿ ಅಂತ. ಇದು ಆಲ್ರೆಡಿ ಒಂದು ಸತಿ ಮಾಡಿರೋ ರೆಸಿಪಿ, ಸೊ ಧೈರ್ಯವಾಗಿ ತೋರಿಸ್ತಾ ಇದ್ದೀನಿ. ಈಗ ಸ್ವಲ್ಪ ಉರಿ ಜಾಸ್ತಿ ಮಾಡ್ತೀನಿ, ಕುದಿ ಬರಲಿ. ಅಷ್ಟರಲ್ಲಿ ನಾನು ಚಪಾತಿ ಹಿಟ್ಟು ಕಲಿಸ್ಕೊಬಿಡ್ತೀನಿ. ಎಸ್ ನೋಡಿ, ಕುದೀತಾ ಇದೆ ಬೆಂಡಿ ಮಸಾಲ. ಈಗ ರುಚಿ ರುಚಿಯಾದ ಬೆಂಡಿ ಮಸಾಲ ರೆಡಿಯಾಗಿದೆ ತಿನ್ನೋದಕ್ಕೆ. ಎಸ್, ಇದಾಗಿತ್ತು ಇವತ್ತಿನ ವಿಡಿಯೋ ದಹಿ ಬೆಂಡಿ ಮಸಾಲ. ಈಗ ಬೆಂಡಿ ಮಸಾಲ ರೆಡಿಯಾಗಿದೆ, ಕುದ್ದಿದೆ ಸ್ವಲ್ಪ, ನಾನು ಆಫ್ ಮಾಡಿಬಿಡ್ತೀನಿ ಸ್ಟವ್ನ. ಈ ವಿಡಿಯೋ ನಿಮಗೆ ಇಷ್ಟ ಆಯಿತು ಅಂದರೆ ವಿಡಿಯೋನ ಲೈಕ್ ಮಾಡಿ, ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಮರಿದೇ ಈ ವಿಡಿಯೋನ ಶೇರ್ ಮಾಡಿ ನಿಮ್ಮ ಫ್ರೆಂಡ್ಸ್ಗಳ ಜೊತೆಗೆ. ಸಾರಿ, ನನಗೆ ಕನ್ಸಿಸ್ಟೆಂಟಾಗಿ ವಿಡಿಯೋ ಮಾಡೋಕ್ಕಾಗ್ತಾಯಿಲ್ಲ, ಆದಷ್ಟು ಟ್ರೈ ಮಾಡ್ತೀನಿ ಈ ಸತಿ ಸ್ವಲ್ಪ, ನಾನು ಅದೇ ಹೇಳೋದು. Okay, let see you in another video. Thanks for watching.